ರಮೇಶ್ ಅಂತ. ನಾವು ಸುಮಾರು 10 ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ಶಾಲೆ ಸುಮಾರು 18 ವರ್ಷಗಳ ಪ್ರಾರಂಭ ಆಗಿ 227 ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಾಯಿದ್ದಾರೆ.
27 ಮಕ್ಕಳು?
227.
227. ಎಷ್ಟು ಜಿಲ್ಲೆಯಿಂದ ಇಲ್ಲಿ ಮಕ್ಕಳು ಬಂದಿದ್ದಾರೆ ಸರ್?
ಸರ್, ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಬಂದಿದ್ದಾರೆ. ಕೆಲವು ಹೊರಗಡೆ ಜಿಲ್ಲೆಗಳಿಂದ ಕೂಡ ಇದ್ದಾರೆ, ಬೆಂಗಳೂರು ನಿಯರ್ ಬೈ.
ಉತ್ತರ ಕರ್ನಾಟಕದಿಂದ ಜನ ಬಂದಿಲ್ವ, ಮಕ್ಕಳು ಬಂದಿಲ್ವ?
ಉತ್ತರ ಕರ್ನಾಟಕದಿಂದ ಯಾರೂ ಇಲ್ಲ ಸರ್.
ಶಿವಮೊಗ್ಗ?
ಶಿವಮೊಗ್ಗದಿಂದ ಯಾರೂ ಇಲ್ಲ.
ಏನೇನಿದ್ರು ತುಮಕೂರು, ಬೆಂಗಳೂರು ಎರಡಕ್ಕೆ.
ತುಮಕೂರಿಗೆ ಹೆಚ್ಚಾಗಿ ಇದಾಗಿದೆ.
ಸೀಮಿತವಾಗಿದೆ. ಮಂಡ್ಯ? ಮಂಡ್ಯ ಪಕ್ಕ ಜಿಲ್ಲೆ ಅಲ್ವಾ?
ಪಕ್ಕ ಒನ್ ಆರ್ ಟೂ ಬರ್ತವೆ ಸರ್, ಬಟ್ ಮ್ಯಾಕ್ಸಿಮಮ್ ತುಮಕೂರು ಜಿಲ್ಲೆ ಎಲ್ಲ ತಾಲೂಕುಗಳು ಕೂಡ ಇದ್ದಾರೆ.
ತುಮಕೂರು ಜಿಲ್ಲೆ ಎಲ್ಲ ಕಾಲೇಜು ಮಕ್ಕಳು ಇದ್ದಾರೆ, ಎಲ್ಲ ತಾಲೂಕು.
ಎಲ್ಲ ತಾಲೂಕು ಮಕ್ಕಳು ಇರ್ತಾರೆ.
ನಿಮ್ದು ಮೊರಾರ್ಜಿ ತಾನೇ ಇದು?
ಮೊರಾರ್ಜಿ.
ಮಕ್ಕಳ ಗುಣಮಟ್ಟ ಹೇಗಿದೆ ಅಲ್ಲಿ?
ಮಕ್ಕಳು ಕೂಡ ಚೆನ್ನಾಗಿದೆ ಸರ್, ಅವರೇ ಇರ್ತಾರೆ. ನಾವು ವಿಶೇಷವಾಗಿ ತರಗತಿಗಳನ್ನ ಸಂಜೆ ಅಥವಾ ಬೆಳಗ್ಗೆ ಇದು ಮಾಡಿ ಅವ್ರನ್ನ ತಯಾರು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಬೆಳಗ್ಗೆ ಎಷ್ಟು ಗಂಟೆಗೆ ಏಳ್ತಾರೆ ಸರ್ ಮಕ್ಕಳು?
ಬೆಳಗ್ಗೆ 5 ಗಂಟೆಗೆ ಏಳ್ತಾರೆ.
ನಿಜ, 5 ಗಂಟೆಗೆ ಏಳ್ತಾರಾ?
5 ಗಂಟೆಗೆ ಏಳ್ತಾರೆ.
ಚಳಿನಲ್ಲ ಸರ್?
ಇಲ್ಲ, ಮತ್ತೆ ಅಂದರೆ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಚಳಿ ಇದೆ, ಸ್ವಲ್ಪ ಇದು ಮಾಡ್ತಾರೆ. But higher class 9th 10th ಅಂತೂ 5 ಓ ಕ್ಲಾಕ್ ಏಳಲೇಬೇಕು. ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ ಗೀಫಿ ಇದು ಮಾಡಿಕೊಂಡು ಪ್ರಾರಂಭ ಮಾಡ್ತಾರೆ. ಇದು ಸೆಲ್ಫ್ ಸ್ಟಡೀಸ್ ಇರ್ತದೆ.
ಅಧ್ಯಯನ ಶುರು ಮಾಡ್ತಾರೆ.
ಅದೇನು ಶುರು ಮಾಡ್ತಾರೆ. ಅದಾದ ನಂತರ ಮಾಮೂಲಿ ಫ್ರೀ ಬಿಡ್ತೀವಿ. ರೆಗ್ಯುಲರ್ ಇದು ಅವ್ರು ಫ್ರೆಶ್ ಅಪ್ ಆಗಿ ಟಿಫನ್ ಗಿಫನ್ ಮಾಡಿಕೊಂಡು ರೆಗ್ಯುಲರ್ ಕ್ಲಾಸಿಗೆ ಬರ್ತಾರೆ. ಈವ್ನಿಂಗ್ ಗೇಮ್ಸು ಇರುತ್ತೆ. ಅದ ನಂತರ ವಿತ್ ಟೀಚರ್ಸ್ ರೆಪ್ರೆಸೆಂಟೇಷನ್ ಇದರಲ್ಲಿ ಪ್ರಿಪ್ರೇಷನ್ ಇರ್ತದೆ. ಅದಾದ ನಂತರ ಊಟ, ಅದಾದ ನಂತರ self study, go to bed. 10:30 ತನಕನೂ ಅವತ್ತು ಇದು ಮಾಡ್ತಾರೆ. 10 ಅದು ಮಕ್ಳು ಇಂಟ್ರೆಸ್ಟ್ 11 ತನಕ ಕೆಲವರು ಅಭ್ಯಾಸ ಮಾಡ್ತಾರೆ, ಕೆಲವರು ಅವ್ರಿಗೆ ಅವಕಾಶ ಕೊಡ್ತೀವಿ. 10:30 ತನಕನೂ ಅಭ್ಯಾಸ ಮಾಡ್ತೀವಿ.
ನಿಮ್ಮ ಶಾಲಾ ಮಕ್ಕಳು ಗೇಮ್ಸ್ ಏನಾದ್ರು ಬಂದಿದ್ದಾರೆ ತಾಲೂಕು ಲೆವೆಲಲ್ಲಿ ಅಥವಾ ಜಿಲ್ಲೆ ಮಟ್ಟದಲ್ಲಿ?
ತಾಲೂಕು ಲೆವೆಲ್ ಬಂದಿದೆ ಸರ್. ಡಿಸ್ಟ್ರಿಕ್ಟ್ ಲೆವೆಲ್ಗೆ ಈ ವರ್ಷ ಯಾರೂ ಹೋಗಿಲ್ಲ. ತಾಲೂಕು ಮಟ್ಟಕ್ಕೆ ಹೋಗಿ ಡಿಸ್ಟ್ರಿಕ್ಟ್ ಲೆವೆಲ್ಗೆ ಹೈ ಜಂಪಲ್ಲಿ ಸೆಲೆಕ್ಟ್ ಆಯ್ತಲ್ಲ, ಹೈ ಜಂಪ್ದು ಅವರ ಡಿಸ್ಟ್ರಿಕ್ಟ್ ಲೆವೆಲ್ಗೆ ಹೋಗಿದ್ರು. ಉಳಿದವ್ರು ತಾಲೂಕು ಲೆವೆಲ್ಗೆ ಹೋಗಿದ್ರು, ಪಾರ್ಟಿಸಿಪೇಟ್ ಮಾಡಿದ್ರು.
ಸಂಗೀತ, ಭಾವಗೀತೆ?
ಭಾವಗೀತೆ ಡಿಸ್ಟ್ರಿಕ್ಟ್ ಲೆವೆಲ್ಗೆ ಹೋಗಿತ್ತು ಸರ್. ಡಿಸ್ಟ್ರಿಕ್ಟಲ್ಲಿ ಫಸ್ಟ್ ಆಗಿತ್ತು. ಭಕ್ತಿಗೀತೆಯಲ್ಲಿ ಡಿಸ್ಟ್ರಿಕ್ಟ್ ಫಸ್ಟ್ ಆಗಿತ್ತು. ಅದು ಸೆವೆಂತಲ್ಲಿ ಆಗಿದ್ದರಿಂದ ಅಲ್ಲಿಗೆ ಸ್ಟಾಪ್ ಮಾಡಿದ್ದು, ಸ್ಟೇಟ್ ಲೆವೆಲ್ಗೆ ಆಗಲಿಲ್ಲ.
ಅಲ್ಲಿ ಮಕ್ಕಳ ಟ್ಯಾಲೆಂಟ್ ಗುರುತಿಸಿ, ಭಾವಗೀತೆನ, ಸಂಗೀತ ಗೀತೆನ, ಚಲನಚಿತ್ರ ಗೀತೆನ, ಇದನ್ನು ಗುರುತಿಸಿ ಅವ್ರನ್ನ ಮಕ್ಕಳು ಹಾಡಿಸಲ್ವ ನೀವು?
ಪ್ರತಿ ಶುಕ್ರವಾರದ ಕಲ್ಚರ್ ಪ್ರೋಗ್ರಾಮ್ಸ್ ಮಾಡಿಸ್ತೀವಿ ಪ್ರತಿ ಹಾಂ ಸರ್, ಪ್ರತಿ ಶುಕ್ರವಾರ ಕಲ್ಚರಲ್ ಆ್ಯಕ್ಟಿವಿಟೀಸ್ ಒಂದೊಂದು, ಪ್ರತಿ ಶುಕ್ರವಾರ ಒಂದೊಂದು ಆ್ಯಕ್ಟಿವಿಟೀಸ್ ಕೊಡ್ತೀವಿ.
ಶುಕ್ರವಾರ ಪೂಜೆ ದಿವಸ?
ಅದರಲ್ಲಿ ಗೆದ್ದಂಥವರಿಗೆ ಬಹುಮಾನಗಳನ್ನ ಕೊಡ್ತೀವಿ. ಹೌಸ್ ವೈಸ್ ಕಾಂಪಿಟೇಷನ್ ಇರ್ತದೆ.
ಅದರಲ್ಲಿ ಗೆದ್ದಿರೋ ಮಕ್ಕಳು ಯಾರು ಇದ್ದಾರಾ?
ಹಾಂ, ಇದ್ದಾರೆ ಸರ್.
ಎಷ್ಟು ಮಕ್ಕಳು ಗೆದ್ದಿದ್ದಾರೆ?
ಅದರಲ್ಲಿ ಎಲ್ಲ ಸುಮಾರು ಮಕ್ಕಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಂಗೀತದಲ್ಲಿ ಅಂದರೆ ಒನ್ ಆರ್ ಟು ಟ್ಯಾಲೆಂಟ್ಸ್ ಇದ್ದಾವೆ, ತುಂಬ ಚೆನ್ನಾಗಿದೆ.
ಸಂಗೀತ ಕಲ್ತಿದ್ದಾರಾ?
ಸಂಗೀತ ಅಂದ್ರೆ ಅವ್ರು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ಬಂದೈತೆ ಸರ್, ಭಕ್ತಿ.
ಡಿಸ್ಟ್ರಿಕ್ಟಲ್ಲಿ ಫಸ್ಟು?
ಹ್ಞೂ.
Junior college district level first ಹೋಗಿ ಫಸ್ಟ್ ಬಂದಿದ್ರು.
ಸಂಗೀತ ಅಭ್ಯಾಸ ಪುಕ್ಕಟೆ ಮಾತಲ್ಲ, ಚೆನ್ನಾಗಿ ಅಭ್ಯಾಸ ಮಾಡಬೇಕು.
ಹಾಂ, ಸಂಗೀತ ಅಭ್ಯಾಸ ಅಂತಂದರೆ ಅವರು ಸ್ವಂತ ಓನ್ ಇದರಿಂದ ಕಲ್ತಿರ್ತಾರೆ ಇದೆಲ್ಲ ವಿದ್ಯೆ.
ಸರಿಗಮ ಪದನಿ ಸ್ವತಃ ಕರಿಸಮ ಇದೆಲ್ಲ ಕಲ್ತಿದಾರ?
ಅವ್ರಿಗೆ ಬೇಸಿಕ್ ಇಲ್ಲ ಅಂತಂದ್ರೂ ಅವ್ರಿಗೆ ಎಷ್ಟು ಇದು ಬೇಕೋ ಅಷ್ಟು ಆ ರೀತಿ ಆಡ್ತಾರೆ.
ಶರೀರ ಚೆನ್ನಾಗಿದೆ, ಹಾಡ್ತಾರೆ, ನಿಶ್ಚಿತ.
ಮನೇಲಿ ಹೋದಾಗ ಸ್ವಲ್ಪ ಬ್ಯಾಕ್ಗ್ರೌಂಡು ಕೂಡ ಸಂಗೀತದ ಇದಿರ್ಬೋದು, ಏನಾದ್ರು ಇದು ಕೊಡಿಸ್ತಾರೆ. ಹಾಗಾಗಿ ಇದು ಬಂದಿದೆ.
ಅದರಲ್ಲಿ ಅವರೆಲ್ಲರೂ ವಿಶೇಷವಾದ ಪ್ರತಿಭೆ ನೀವು ಗುರುತಿಸಿದ್ರ? ನೀವು ಗುರುತಿಸಿ ಅವ್ರನ್ನ ಮುಂದಕ್ಕೆ ಪುಷಪ್ ಮಾಡಿದ್ದೀರಾ?
ಹಾಂ, ಗುರುತಿಸಿದ್ದೀವಿ ಸರ್. ಎಲ್ಲ ವಿಶೇಷವಾಗಿ ಅವ್ರಿಗೆ ವಿಶೇಷ ಅವ್ರ ಪೇರೆಂಟ್ಸು ಕೂಡ ಅವ್ರಿಗೆ ವಿಶೇಷವಾಗಿ ತರಬೇತಿ ಕೊಡಿಸಿದ್ರೆ ಇದಾಗುತ್ತೆ ಅಂತ ರಜದ ದಿವಸಗಳಲ್ಲಿ ಅವ್ರಿಗೆ ತರಬೇತಿ ಕೊಡಿಸ್ತಾಯಿದ್ರು. ಕೆಲವು ಆನ್ಲೈನ್ ಕ್ಲಾಸ್ ಮಾಡಲಿಕ್ಕೂ ಕೂಡ ಹೇಳಿ ಇದು ಮಾಡಿದರು. ಆ ಥರ ಆದರೆ ನಾವು ಅವಕಾಶ ಮಾಡಿಕೊಡ್ತೀವಿ ಅಂದಿದ್ವಿ, ಬಟ್ ಇದಾಗಲಿಲ್ಲ.
ಆ ಮಕ್ಕಳು
ಪೇರೆಂಟ್ಸ್ ಹೇಳಿ ಸರಿಗಮ ಜೂನಿಯರ್ಗೆ ಕಳಿಸಿದ್ವಿ, ಅವ್ರ ಪೇರೆಂಟ್ಸ್ ಕಳಿಸಿದ್ರು ಸರ್, ಬಟ್ ಸಕ್ಸಸ್ ಆಗಲಿಲ್ಲ.
ಪೂರ್ವನಿಯೋಜಿತ ಒಂದು ಇದು ತಾಕತ್ತು ಬೇಕಲ್ಲ ಮಕ್ಕಳಿಗೆ, ಚೆನ್ನಾಗಿ ಅಭ್ಯಾಸ ಮಾಡಿಸ್ಬೇಕು.
ಹೌದೌದು, ಮಾಡಿಸ್ಬೇಕು ಸರ್.
ಸುಮ್ಮ ಸುಮ್ಮನೆ ಸ್ಪರ್ಧೆ ಕಳಿಸ್ಬಿಟ್ರೆ ಕೆಲಸ ಆಗಲ್ಲ.
ಹೌದೌದು.
ನೋಡಿ, ಇವತ್ತು ಮೈಸೂರು ಅನಂತ ಸ್ವಾಮಿ ಹಾಡಿದ್ದಾರೆ, ಎದೆ ತುಂಬಿ ಹಾಡುವೆನು ಅಂದು ನಾನು ಅಂತ ಒಂದು ಭಾವಗೀತೆ.
ಹೌದು ಸರ್.
ಅದು ತುಂಬ ವರ್ಷದಿಂದ ಹಾಡ್ಕೊಂಡೇ ಬಂದಿದ್ದಾರೆ, ಅವ್ರು ಇಲ್ಲ ಇವಾಗ.
ಹ್ಞೂ ಹ್ಞೂ
ಹಾಗೆ ಹೊರಟು ಇವತ್ತು MD Pallavi ನೋಡಿದೆ ವಾಟ್ಸಪ್ಪಲ್ಲಿ, ಅವ್ರಿಗಿಂತ ವಿಶೇಷವಾಗಿ ಹಾಡಿದ್ದಾರೆ MD Pallavi.
ಹೌದು ಹೌದು ಸರ್. ಹ್ಞೂ ಗೊತ್ತು ಸರ್, ಗೊತ್ತು.
ಗೊತ್ತಾ MD Pallavi ನಿಮಗೆ? She is very good singer ಅವರು.
ಹ್ಞೂ, ಕೇಳಿದ್ದೀನಿ ಸರ್.
ನಮ್ಮ ಮೈಸೂರು ಅನಂತ ಸ್ವಾಮಿಗಿಂತ ವಿಶಿಷ್ಟವಾಗಿ ಹಾಡಿದ್ರು ಅವರು.
ಹ್ಞೂ,
ಮತ್ತೆ ಮತ್ತೆ ಹಾಕ್ಕೊಂಡು ಕೇಳಿದೆ ನಾನು ಇವತ್ತು. ಅದನ್ನು ನೀವು ಯಾವ ರೀತಿ ಹಾಡ್ಬೋದು? ಈಗ ಹಿಂದಿನವರು ಹಾಡೋದಕ್ಕೂ ಈ MD Pallavi ಇತ್ತೀಚಿನವರು, ವಯಸ್ಸಲ್ಲಿ ಚಿಕ್ಕವರು, ಮೈಸೂರಿನ ಸ್ವಾಮಿ ದೊಡ್ಡವರು, ಅವರು ಮೀರಿಸಿ ಇವ್ರು ಹಾಡಿದ್ದಾರೆ.
ಹೌದು. ಹ್ಞೂ,
ಇಂಥದ್ದನ್ನು ನಿಮಗೆ ಹೇಳೋಕ್ಕೆ ಸಾಮರ್ಥ್ಯ ಇದೆ ನಿಮ್ಮಲ್ಲಿ ಯಾರೋ ಟೀಚರ್ಸ್ಗೆ?
ಅಂದರೆ ಸಂಗೀತ ಶಿಕ್ಷಕರಂತಿಲ್ಲ, ಬಟ್ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ ಸರ್ ಎಲ್ಲರೂ ಕೂಡ. ಅವ್ರಿಗೇನು ಬೇಕು.
ಲೇಡಿ ಟೀಚರ್ಸ್ ಯಾರಿಲ್ವ ಇಲ್ಲಿ?
ಇದ್ದಾರೆ ಸರ್, ಲೇಡಿ ಟೀಚರ್ಸ್ ಇದ್ದಾರೆ.
ಮೇಡಮ್ಗಳು ಅಂಥವ್ರಿಗೆ ಶಾರೀರ ಬಗ್ಗೆ ಗುರುತಿಸುವಂಥ ಶಕ್ತಿ ಇಲ್ವ ಅವ್ರಿಗೆ?
ಇದೆ ಸರ್, ಇದೆ, ಮಾಡ್ತಾರೆ.
ನನಗೆ ವೆರಿ ಲಿಮಿಟೆಡ್ ನಾಲೆಡ್ಜು, ಸಂಗೀತ ಬಗ್ಗೆ ಏನು ಗೊತ್ತಿರೋನಲ್ಲ ನಾನು.
ನಮಗೂ ಅಷ್ಟಾಗಿ ನಾಲೆಡ್ಜ್, ಡೆಪ್ತ್ ನಾಲೆಡ್ಜ್ ಇರೋರಿಲ್ಲ, ಬಟ್
ಯಾಕೆಂದರೆ ಅದು ಹಾಡ್ತಾ ಹಾಡ್ತಾ ರಾಗ, ಪಾಡ್ತಾ ಪಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತಾರೆ ಹೀಗೆ.
ಯಾರು. ಹೌದು ಸರ್. ಹ್ಞೂ
MD Pallavi ಗಗನ ಮುಟ್ಟಿಸ್ಬಿಟ್ರು ಅದನ್ನು. ಇವತ್ತು ಬೆಳಗ್ಗೆನೇ ನಾನು ಹಾಸಿಗೆ ಮೇಲೆ ಕೇಳ್ಕೊಂಡೆ ಅದನ್ನು.
ಹ್ಞೂ
ಅದು ಕೇಸ್ ನಮ್ಮ ಯಾರೋ ಮೈಸೂರು ಸ್ವಾಮಿಗಿಂತ ವಿಶಿಷ್ಟವಾಗಿ ಹಾಡೋದು ಅಮ್ಮ.
ಹ್ಞೂ.
ಅಂಥದ್ದನ್ನು ಗುರುತಿಸಿ ನೀವು ಮಕ್ಕಳಿಗೆ ಅದನ್ನು ಅನಲೈಸ್ ಮಾಡಿ ಹೇಳುವಂಥ ಪ್ರಯತ್ನ ನೀವು ಯಾರೂ ಮಾಡಲಿಲ್ಲ.
ಇಲ್ಲ, ಮಾಡ್ತದೆ ಸರ್ ಬಟ್ ನಮಗೆ ಡೆಪ್ತ್ ನಾಲೆಡ್ಜ್ ಇಲ್ಲ, ಬಟ್ ತಕ್ಕಮಟ್ಟಿಗೆ ನಮ್ಮ ಕೈಲಿ ಎಷ್ಟಾಗುತ್ತೆ.
ಮಾಡಬೇಕಲ್ಲ, ಮಾಡಿಲ್ಲಪ್ಪ. ನನಗೂ ಝೀರೋ ಸರ್, ಹೇಳಿದ್ನಲ್ಲ ಬೆಳಗ್ಗೆ ಹಾಸಿಗೆ ಮೇಲೆ ನೋಡಿದೆ.
ಹೌದು ಸರ್, ಹೌದು. ಹ್ಞೂ
ನಾನು ನೋಡಿದ್ದು ಯಾಕೆ ಅಂದರೆ ವಾಟ್ಸಪ್ ಓಪನ್ ಮಾಡ್ಕೊಂಡು ನಮ್ಮವ್ರು ಯಾರೋ ತೀರ್ಕೊಂಡಿದ್ದಾರೆ ಅಂದ್ರೆ ನೋಡೋಣ ಅಂತ ಬೆಳಗಾವಿ ನೋಡೋದ್ರಲ್ಲಿ ದೊಡ್ಡ ಬುದ್ಧಿ ಮನೆ ಹೆಂಗಿದೆ ಅಂತ.
ಹ್ಞೂ
ಬೇರೆನೆಲ್ಲ ಯಾರೋ ಸತಿ ನೋಡೋಣ ಅಂದ್ರೆ ಗುರ್ಸೋಕ್ಕಾಗಲ್ಲ.
ಹ್ಞೂ.
ಅದನ್ನು ಬೇರೆಯವರು ಅದರಲ್ಲಿ ಪ್ರತಿಭೆ ಇದ್ದರೆ ಯಾರೋ ಮೂರನೇ ವ್ಯಕ್ತಿ ಗುರುತಿಸಿ ಅವ್ರನ್ನ ಮೇಲೆ ಪುಷ್ ಮಾಡಬೇಕು. ಆ ಪ್ರತಿಭೆನ ಪುಷ್ ಮಾಡೋದೇ ನಿಮ್ಮಂಥವ್ರು, ನಿಮ್ಮ ಶಾಲಾ ಕಾಲೇಜು ಇಂಥದ್ದು. ಅಂಥದ್ದು ನೀವು ಗುರುತಿಸಿಲ್ಲ ಅಂತ ಕಾಣಿಸುತ್ತೆ.
ಎಲ್ಲ ಗುರ್ತಿಸಿ ಕಳಿಸಿದ್ದೀವಿ ಸರ್ ನಾವು. ಮಕ್ಕಳನ್ನ ಗುರ್ತಿಸಿನೇ ಕಳಿಸಿರೋದು. ಈಗ ನಾವು ಗುರ್ತಿಸಿಲ್ಲ ಅಂದರೆ ಮಕ್ಕಳಿಗೆ ಮುಂದೆ ಇದು ಮಾಡಲಿಕ್ಕೆ ಇದಾಗ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹುಡುಗರು ಸಾಕಷ್ಟು ಇದು ಮಾಡಿ.
ನಿಮ್ಮಲ್ಲೆಲ್ಲ ಇಂಗ್ಲೀಷ್ ಮೀಡಿಯಮ್ ಇದೆಯಾ, ಕನ್ನಡ ಮೀಡಿಯಮ್ ಇದೆಯಾ?
English medium.
Kannada medium ಇಲ್ಲವೇ ಇಲ್ಲ?
Kannada medium ಇಲ್ಲ ಸರ್.
ಎಷ್ಟನೇ ತರಗತಿಯಿಂದ ಸೇರಿಸ್ಕೋತೀರಿ?
6ನೇ ತರಗತಿಯಿಂದ 10ನೇ ತರಗತಿ ಸರ್.